ವೃಷಭಾವತಿಯ ಕೊಳಚೆ ನೀರನ್ನು ಹರಿಸ್ತಕ್ಕಂಥ ಕೆಲಸಕ್ಕೆ ವಿರೋಧವಾಗಿ ಇವತ್ತು ಮೊದಲಿಗೆ ನಮ್ಮ ಟಿ ಬೇಗೂರು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪ್ರಾರಂಭ ಆಗಿದೆ. ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಈಗಾಗಲೇ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ್ನಲ್ಲಿ ಏನು ಈ ನೀರನ್ನು ಹರಿಸಿ ಅವರು ಪಡ್ತಕ್ಕಂಥ ಕಷ್ಟ, ಅವ್ರಿಗಾಗಿರ್ತಕ್ಕಂಥ ಕಷ್ಟವನ್ನು ರಮೇಶ್ ಕುಮಾರ್ ಜಿ ಅವರೇ ನಮಗೆ ಹೇಳಿದ್ದಾರೆ ಮತ್ತು ಎಲ್ಲ ಮಾಧ್ಯಮಗಳಲ್ಲಿ ಕೂಡ ಬಂದಿದೆ. ನಾವು ಹೇಳೋದಿಷ್ಟೇ, ಮೊದಲಿಗೆ ನಮಗೆ ಎತ್ತಿನ ಹೊಳೆ ಕೊಡ್ತೀವಿ ಅಂತಂದ್ರು ಎತ್ತಿನ ಹೊಳೆ ನೀರು ಕೊಡಲಿ, ಕಾವೇರಿ ನೀರೇ ತರ್ತೀನಿ ಅಂತ ಹೇಳಿದರು ಶಾಸಕರು ಹಿಂದೆ. ನಮಗೆ ಗೊತ್ತಿದೆ, ಶಾಸಕರು ಹಿಂದೆ ಕಾವೇರಿ ನೀರೇ ತರ್ತೀನಿ ಅಂತಂದ್ರು. ಇವೆರಡೂ ಇಲ್ಲ, ಇವಾಗ ವಿಷದ ನೀರು ತಂದು ಕುಡಿಸ್ತಾ ಇದ್ದೀರಲ್ಲ, ನಿಮಗೆ ಋಣ ತೀರಿಸ್ಬೇಕು ಅಂತ ಆಸೆ ಇಲ್ವೇನ್ರಿ ಶಾಸಕರೇ? ಋಣ ತೀರಿಸ್ಬೇಕು ಅಂತ ಆಸೆ ಇಲ್ವಾ ನಿಮಗೆ? ಎರಡನೇದು, ನೀವು ಎಲ್ಲಿ ನೋಡಿದ್ರು ಬರೀ ಈ ಕೆರೆ ನೀರಿಗೆ ನೀರು ತರೋದು ಅಂಥದ್ದು ಇಂಥದ್ದು ಮಾಡ್ತಾ ಇದ್ದೀರಲ್ಲ ನೀವು. ಬರೀ ರೋಡ್ ಕಾಂಟ್ರಾಕ್ಟ್ ಬಿಟ್ರೆ ಇನ್ನೇನು ಮಾಡಲ್ಲ. ರೋಡ್ ಕಾಂಟ್ರಾಕ್ಟ್ ಮಾತ್ರ ಅವ್ರು ಮಾಡ್ಕೊಬೇಕು. ಅದಕ್ಕೋಸ್ಕರ ಆಸ್ಪತ್ರೆ ನಾನಿದ್ದಾಗ 5 ಎಕರೆ ಜಮೀನನ್ನ ನಾವು ಸ್ಯಾಂಕ್ಷನ್ ಮಾಡಿಸಿ 30 ಕೋಟಿ ರೂಗಳನ್ನ ನಾವು ಆಸ್ಪತ್ರೆಗೆ ಸ್ಯಾಂಕ್ಷನ್ ಮಾಡಿಸಿದ್ವಿ. ಆ ಆಸ್ಪತ್ರೆ ಜಾಗವನ್ನೇ ಚೇಂಜ್ ಮಾಡಕ್ ಹೊರಟಿದ್ರು. ಇದಾ ನಿಮ್ಮ ರೀತಿ ನೀತಿ? 5 ಎಕರೆ ಜಮೀನಲ್ಲಿ ಮೈಲ್ನಳ್ಳಿ ಹತ್ರ ನಾವು ಆಸ್ಪತ್ರೆ ಮಾಡಕ್ ಹೊರಟಿದ್ದಿತ್ತು. ಇವತ್ತು ವೃಷಭಾವತಿ ನೀರನ್ನ ಇಡೀ ನೆಲಮಂಗಲ ತಾಲೂಕಿಗೆ ಎಲ್ಲಾ ಕೆರೆಗಳಿಗೆ ನಾವು ಹರಿಸ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಅದರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳು ಏನು ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಿದ್ಯಾ? ಯಾವುದೇ ಕಾರಣಕ್ಕೂ ವೃಷಭಾವತಿ ನೀರನ್ನ ನಾವು ಹರಿಯೋದಕ್ಕೆ ಇಲ್ಲಿ ಬಿಡಲ್ಲ. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ನೆಲಮಂಗಲ ತಾಲೂಕಿನ ಎಲ್ಲ ಜನತೆ ನಾವು ಉಗ್ರ ಹೋರಾಟವನ್ನು ಮಾಡಿ ಇದನ್ನ ನಾವು ನಿಲ್ಸೋದಕ್ಕೆ ನಾವು ನಿಲ್ಸೇ ನಿಲ್ಲಿಸ್ತೀವಿ ಅಂತ ಮಾತನ್ನ ಹೇಳ್ತೀನಿ.
ಪುಷ್ಪಾವತಿ ನೀರು ಪ್ಲಸ್ ಎತ್ತಿನ ಹೊಳೆ ಎರಡು ತರ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಎತ್ತಿನ ಹೊಳೆ ಕೊಡ್ಲಿ ನಮಗೆ, ನಮಗೆ ವೃಷಭಾವತಿ ನೀರು ಬೇಕಾಗಿಲ್ಲ, ವೃಷಭಾವತಿ ನೀರು ಬೇಕಾಗಿಲ್ಲ. ಎತ್ತಿನ ಹೊಳೆ ಕೊಡ್ಲಿ, ಇಲ್ಲಾಂದ್ರೆ ಕಾವೇರಿ ಕೊಡ್ಲಿ, ಇಲ್ಲಾಂದ್ರೆ ಹೇಮಾವತಿ ನೀರನ್ನು ಕೊಡ್ಲಿ ನಮಗೆ. ನಾವೇ ಸನ್ಮಾನ ಮಾಡ್ತೀವಿ, ದೊಡ್ಡ ಸನ್ಮಾನ ಮಾಡ್ತೀವಿ, ಆಯ್ತಾ? ಆದ್ರೆ ನಮಗೆ ಇಲ್ಲಿಂದ ವೃಷಭಾವತಿ ನೀರನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಬಂದು ಇವಾಗ ಆಲ್ರೆಡಿ ಪೂಜೆ ಮಾಡಿ CM ಕರೆಸಿ DCMನ ಕರೆಸಿ ನೀವು ಮಾಡ್ತಾ ಇದ್ದೀರಲ್ಲ, ಇದು ತಪ್ಪಲ್ವಾ? ಇವತ್ತು ಹಳ್ಳಿ ನಮ್ಮ ಗ್ರಾಮ ಪಂಚಾಯತಿ ಬೇಗೂರಿನಲ್ಲಿ ಪ್ರಾರಂಭ ಆಗಿದೆ. ಎಲ್ಲ ಗ್ರಾಮಗಳಲ್ಲಿ, ಪ್ರತಿಯೊಂದು ಗ್ರಾಮಗಳಲ್ಲಿ ಇದನ್ನು ವಿರೋಧಿಸಿ ನಾವು ಉಗ್ರ ಹೋರಾಟವನ್ನ ಮಾಡಿ ಇದನ್ನ ನಾವು ನಿಲ್ಲಿಸೇ ನಿಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅವ್ರಿಗೆ ನಾಚಿಕೆ ಆಗಬೇಕು ಮಾಜಿ ಶಾಸಕರಿಗೆ. ಈ ಆಸ್ಪತ್ರೆ 2024ರ ಬಜೆಟ್ನ ಘೋಷಣೆ. ನಾನು ಪುಸ್ತಕ ತತ್ತೀನಿ, ಒಂದೇ ವೇದಿಕೆಗೆ ಬರಲಿ. ನಾನೇನಾದರೂ ಅವ್ರ ಕಾಲದ ಹಾಸ್ಪಿಟ್ಲಿಗೆ ನಾನು ಪೂಜೆ ಮಾಡೋಕೆ ಹೋಗಿದ್ರೆ ನಾನು ಇವತ್ತೇ ರಾಜೀನಾಮೆ ಕೊಟ್ಬಿಡ್ತೀನಿ, ಇಲ್ಲ ಅವ್ರು ರಾಜಕೀಯ ಬಿಟ್ಬಿಡ್ತಾರೆ ಕೇಳಿ.
ಜಾಗವನ್ನ ಬದಲಾವಣೆ ಮಾಡಿದ್ದೀರಾ ಅಂತ ಟಿ ಬೇಗೂರಲ್ಲಿ ನಿಂತ್ಕೊಂಡು ಹೇಳ್ತಾರೆ.
ನಾನು ಜಾಗವನ್ನು ಬದಲಾವಣೆ ಮಾಡಿದ್ದು ಎಲ್ಲ ಮೂರು ಹೋಬಳಿಗಳಿಗೆ ಅನುಕೂಲ ಆಗಲಿ ಅಂತ. ಶ್ರೀನಿವಾಸ ಮೂರ್ತಿ ಇರ್ತಾರ ಸುಳ್ಳು ಹೇಳ್ಕೊಂಡು, ಶ್ರೀನಿವಾಸ ಮೂರ್ತಿ ಇರ್ತಾರ ನಾಟಕ ಆಡ್ಕೊಂಡು ನಾನು ರಾಜಕಾರಣ ಮಾಡ್ತಿಲ್ಲ. 2024ರ ಬಜೆಟ್ನ ಘೋಷಣೆ, 2025ರಲ್ಲಿ ಟೆಂಡರ್ ಆಗದೆ ಅದಕ್ಕೆ ವರ್ಕ್ ಆರ್ಡ್ರು ಎಲ್ಲ ಕೊಡ್ತೀನಿ. ಇಂಥ ನಾಟಕನ, ಇಂಥ ಡೋಂಗಿತನನ ಶ್ರೀನಿವಾಸ ಮೂರ್ತಿ ಅವರು ಹಿರಿಯರು ಬಿಟ್ಬಿಡ್ಬೇಕು ಅಂತ ಅವ್ರಿಗೆ ನಾನು ಕಿವಿ ಮಾತನ್ನು ಹೇಳ್ತೀನಿ.
ನಮಸ್ಕಾರ ವೀಕ್ಷಕರೇ, ನಮ್ಮ V secret news ಸುದ್ದಿವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ ನಾನು ನಿಮ್ಮ ಜೊತೆ ಹಂಚ್ಕೊಳ್ಲಿಕ್ಕೆ ನಾನು ಬಂದಿದ್ದೀನಿ. ಸೊ ಏನಪ್ಪ ಅಂದರೆ, ಇವತ್ತು ನಮ್ಮ ನೆಲಮಂಗಲ ತುಂಬ ಒಂದು ಹೆಸರಾಗ್ತಾ ಇರ್ತಕ್ಕಂಥ ಒಂದು ಕ್ಷೇತ್ರ ಆಗಿದೆ, ತಾಲೂಕಾಗಿದೆ. ಯಾವ ರೀತಿ ಅಂದರೆ, ಇವತ್ತು ನಮ್ಮ ನೆಲಮಂಗಲ ತಾಲೂಕಲ್ಲಿ ಇವತ್ತು ಎರಡು ಪ್ರಮುಖ ಹೆದ್ದಾರಿಗಳು ಹಾದು ಹೋಗ್ತಕ್ಕಂಥ ಒಂದು ನಗರ ಆಗಿದೆ. ಇಂಥ ನಗರಕ್ಕೆ ಇವತ್ತು ಈ ನಗರದಲ್ಲಿ ಲಕ್ಷಾಂತರ ಜನ ವಾಸ ಮಾಡ್ತಾಯಿದ್ದಾರೆ. ಇವತ್ತು ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥ ಮೂಲಭೂತ ಅವಶ್ಯಕತೆಗಳಿಗೆ ಒಂದಾಗಿರ್ತಕ್ಕಂಥದ್ದು ಆರೋಗ್ಯ. ಸ್ನೇಹಿತರೆ, ಈ ಆರೋಗ್ಯದ ವಿಷಯದಲ್ಲಿ ನಮ್ಮ ನಗರಕ್ಕೆ ಇದುವರೆಗೂ ಆಗ್ತಾ ಇರ್ತಕ್ಕಂಥ ಒಂದು ಪ್ರಾಬ್ಲಮ್ ಏನಪ್ಪ ಅಂದರೆ, ಇವತ್ತು ಒಳ್ಳೆ ಒಂದು 100 ಹಾಸಿಗೆ ಉಳ್ಳಂಥ ಒಂದೊಳ್ಳೆ ಒಂದು ಹಾಸ್ಪಿಟ್ಲು ಬೇಕಾಗಿತ್ತು, ಅವಶ್ಯಕತೆ ಇತ್ತು. ಬಟ್ ಈ ಹಾಸ್ಪಿಟ್ಲ್ ಬಗ್ಗೆ ಸಂಬಂಧಪಟ್ಟಂಗೆ ಇದುವರೆಗೂ ಕೆಲವೊಂದು ಚರ್ಚೆಗಳು ನಡೀತಾ ಇದೆ. ಏನಪ್ಪ ಅಂತಂದರೆ, ಈಗ ಇತ್ತೀಚೆಗೆ ಆಗಿರ್ತಕ್ಕಂಥ ಒಂದು ಅನುಮೋದನೆ ಆಗಿದೆ, 100 ಹಾಸಿಗೆಯುಳ್ಳ ಒಂದು ಆಸ್ಪತ್ರೆ ಅನುಮೋದನೆ ಆಗಿದೆ. ಈ ಒಂದು ಆಸ್ಪತ್ರೆ ವಿಚಾರವಾಗಿ ನಮ್ಮ ಹಾಲಿ ಶಾಸಕರು ಮತ್ತು ಮಾಜಿ ಶಾಸಕರ ಮಧ್ಯೆ ಕೆಲವೊಂದು ವಿಚಾರಗಳು ಚರ್ಚೆ ಆಗ್ತಾ ಇದೆ. ಅದೇನಪ್ಪ ಅಂತಂದರೆ, ಆ ಮಾಜಿ ಶಾಸಕರಾಗಿರ್ತಕ್ಕಂಥ ಕೆ ಶ್ರೀನಿವಾಸ ಮೂರ್ತಿ ಅವರು ಹೇಳ್ತಾರೆ, ಈ ಒಂದು ಕ್ಷೇತ್ರಕ್ಕೆ ಇವತ್ತು 5 ಎಕರೆ ಜಮೀನನ್ನು ನಾನಿದ್ದಂಥ ಸಂದರ್ಭದಲ್ಲಿ ಬಿಡುಗಡೆ ಮಾಡಿಸಿದ್ದೀನಿ, ಜೊತೆಗೆ 38 ಕೋಟಿ ಬಿಡುಗಡೆ ಮಾಡಿ, ಹಣನ ಬಿಡುಗಡೆ ಮಾಡಿ ಈ ಒಂದು ಕ್ಷೇತ್ರಕ್ಕೆ ಈ ಒಂದು ಕ್ಷೇತ್ರಕ್ಕೆ ಒಂದು ಒಳ್ಳೆ ಸಹಾಯ ಮಾಡಿದ್ದೀನಿ ಅಂತಕ್ಕಂಥ ಒಂದು ಮಾತನ್ನು ಕೇಳ್ಪಡ್ತಾ ಇದ್ದಾರೆ. ಬಟ್ ಈ ಒಂದು ಮಾತಿಗೆ ಸಂಬಂಧಪಟ್ಟಂಗೆ ಈಗ ಹಾಲಿ ಶಾಸಕರು ಏನು ಹೇಳ್ತಾ ಇದ್ದಾರೆ, ಇಲ್ಲ, ಇದು ಮಾಜಿ ಶಾಸಕರ ಕೊಡುಗೆ ಅಲ್ಲ, ಇದು ನಾನು ಕೊಟ್ಟಿರ್ತಕ್ಕಂಥ ಕೊಡುಗೆ, ನಾನು ಮಾಡಿರ್ತಕ್ಕಂಥ ಕೆಲಸಗಳು, ನಾನು ಈ ಒಂದು ಅಧಿಕಾರಕ್ಕೆ ಬಂದ ಮೇಲೆ, ಈ ಒಂದು ಶಾಸಕನಾಗಿದ್ದ ಮೇಲೆ ಈ ಒಂದು ಕ್ಷೇತ್ರಕ್ಕೆ, ನೆಲಮಂಗಲ ಕ್ಷೇತ್ರಕ್ಕೆ 100 ಹಾಸಿಗೆಯುಳ್ಳ ಆಸ್ಪತ್ರೆಯನ್ನು ಇವತ್ತು ನನ್ನಿಂದ ಆಗಿರ್ತಕ್ಕಂಥ ಒಂದು ಅನುದಾನ ಅಂತಕ್ಕಂಥದ್ದು ಇಬ್ಬರಲ್ಲೂ ನಡೀತಾ ಇರ್ತಕ್ಕಂಥ ಒಂದು ಸಾಮಾನ್ಯವಾದ ಚರ್ಚೆಯಾಗಿತ್ತು. ಇನ್ನು ಮುಂದುವರೆದ ಭಾಗದಲ್ಲಿ ನಾವು ಈ ವಿಚಾರನ, ಯಾಕಂದರೆ ಇವತ್ತು ಹೇಳಿಕೆಗಳು ಎಲ್ಲರೂ ಕೊಡ್ತಾರೆ, ಆ ಹೇಳಿಕೆಗಳಿಗೆ ಅದು ಸತ್ಯನ ಸುಳ್ಳ ಅಂತಕ್ಕಂಥದ್ದು ವಿಚಾರಣೆ ಮಾಡೋದು ತುಂಬ ಮುಖ್ಯ ಆಗಿರುತ್ತೆ ಸ್ನೇಹಿತರೆ. ಸೊ ಅದನ್ನು ವಿಚಾರಣೆ ಮಾಡ್ತಾ ಹೋದಾಗ, ಅದನ್ನು ಕೂಲಂಕುಷವಾಗಿ ನೋಡ್ತಾ ಹೋದಾಗ, ಅದರ ದಾಖಲಾತಿಗಳನ್ನ ವಿಚಾರಣೆ ಮಾಡಿದಾಗ, ಇದು 2024ರ ಒಂದು ಆಯೋಗ. ಅಂದರೆ ಈ ಆಯೋಗದಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದರೆ, ಇದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಒಂದು ಆಯೋಗದ ಪಟ್ಟಿಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಇದು ಪುಟ 50, ಅದರಲ್ಲಿ 114ನೇ ಪಾಯಿಂಟಲ್ಲಿ ಏನು ಹೇಳ್ತಾ ಇದ್ದಾರಪ್ಪ ಅಂದರೆ, ತಾಲೂಕು ಆಸ್ಪತ್ರೆಗಳಿಲ್ಲದ ಆನೇಕಲ್ಲು, ನೆಲಮಂಗಲ, ಹೊಸಕೋಟೆ, ಶೃಂಗೇರಿ, ಖಾನಾಪುರ, ಶಿರಹಟ್ಟಿ ಮತ್ತು ಯಳಂದೂರು ತಾಲೂಕುಗಳಲ್ಲಿ ಪ್ರಸಕ್ತ ಸಾಲಿನಲ್ಲಿ 100 ಹಾಸಿಗೆ ಸಾಮರ್ಥ್ಯ ತಾಲೂಕು ಆಸ್ಪತ್ರೆಗಳನ್ನು 280 ಕೋಟಿ ರುಗಳ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಸ್ನೇಹಿತರೆ, ಇದು ನಾವು ನೀವು ರೆಡಿ ಮಾಡಿರ್ತಕ್ಕಂಥದ್ದಲ್ಲ, ಸರ್ಕಾರ ರೆಡಿ ಮಾಡಿ ಬಿಡುಗಡೆ ಮಾಡಿರ್ತಕ್ಕಂಥ ಈ ಒಂದು ಪುಸ್ತಕ, ಈ ಆಯೋಗ ಪುಸ್ತಕ 2024ರ ಈ ಆಯೋಗ ಪುಸ್ತಕವನ್ನು ಪ್ರತಿಯೊಬ್ಬರು ಸಹ ನೋಡ್ಬೋದು. ಇದು ನಿಮಗೆ ಸಿಗ್ತಕ್ಕಂಥ ಒಂದು ಮೂಲ ದಾಖಲಾತಿ. ಇದೇ ದಾಖಲಾತಿನ ಮುಂದುವರ್ತಾ ಹೋದಾಗ ನೆಕ್ಸ್ಟ್ ಇದರ ಅನುಮೋದನೆ ಮಾಡಿ, ಇದರಿಗೆ ಬಡ್ಜೆಟ್ ಮಾಡಿ, ಅದಕ್ಕೆ ಹಣನ ಮಂಜೂರು ಮಾಡಿ, ಅದಕ್ಕೆ DPR ಮಾಡಿ, ಪ್ಲ್ಯಾನನ್ನು ಮಂಜೂರು ಮಾಡಿ ಸಹ ಆರ್ಡರ್ ಆಗಿದೆ. ಸೊ ಇದನ್ನು ನೋಡಿದಾಗ ಇಲ್ಲಿ ನಮ್ಮ ನೆಲಮಂಗಲ ತಾಲೂಕಿಗೆ 37 ಕೋಟಿ 15 ಲಕ್ಷ ಅನುದಾನವೂ ಸಹ ಬಿಡುಗಡೆಯಾಗಿದೆ ಸ್ನೇಹಿತರೆ. ಸೊ ಈ ಎಲ್ಲ ದಾಖಲಾತಿಗಳನ್ನು ನೋಡಿದಾಗ ಮತ್ತು ಆಗಿರ್ತಕ್ಕಂಥ ಸಮಯವನ್ನು ನೋಡಿದಾಗ ಇದು ನಮಗೆ ನೇರ ನೇರವಾಗಿ ಸಿಗುತ್ತೆ ಒಂದು ಗೊತ್ತಾಗ್ತಾ ಇರ್ತಕ್ಕಂಥ ವಿಚಾರ ಏನಂದರೆ, ಇದಕ್ಕೆ ಎಲ್ಲ ಮೂಲ ಕಾರಣಕರ್ತರು ಹಾಲಿ ಶಾಸಕರಾಗಿರ್ತಕ್ಕಂಥ ಎನ್ ಶ್ರೀನಿವಾಸ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ಒಟ್ಟಾರೆ ಏನಪ್ಪ ಅಂದರೆ, ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಕೆ ಶ್ರೀನಿವಾಸ ಮೂರ್ತಿಯವರು ಮೊದಲಕೋಟೆಯಲ್ಲಿ ಕರ್ತವ್ಯ, ಸರ್ಕಾರಿ ಹಾಸ್ಪಿಟ್ಲಲ್ಲಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥವ್ರು ಒಂದನೇದು. ಮತ್ತು ನೆಲಮಂಗಲ ತಾಲೂಕು ಆಫೀಸಲ್ಲೂ ಸಹ ಕರ್ತವ್ಯ ನಿರ್ವಹಿಸಿದ್ದಾರೆ. ಅಂದರೆ ಇವತ್ತು ಡಾಕ್ಟ್ರುಗಳು ಅಂತಂದರೆ ಅವ್ರಿಗೊಂದೊಳ್ಳೆ ಗೌರವ ಇದೆ, ಒಂದೊಳ್ಳೆ ಒಂದು ಸ್ಥಾನಮಾನಗಳಿದೆ. ಅಂಥ ವ್ಯಕ್ತಿ ಇವತ್ತು ಅದೇ ರೀತಿ ಇದೇ ಒಂದು ಕ್ಷೇತ್ರದಲ್ಲಿ 10 ವರ್ಷ ನಿರಂತರವಾಗಿ ಸೇವೆ ಸಲ್ಲಿರ್ತಕ್ಕಂಥವ್ರು. ಯಾವುದೇ ಒಂದು ಮಾಹಿತಿನ ಕೊಡಬೇಕಾದ್ರೆ ಅದು ಸಮಾಜಕ್ಕೆ ಒಂದೊಳ್ಳೆ ಮಾಹಿತಿ ಇರಬೇಕು, ಜೊತೆಗೆ ಆಧಾರ ಸಹಿತವಾಗಿರಬೇಕು. ಈ ಥರ ಆಧಾರನೇ ಇಲ್ದಿರ್ತಕ್ಕಂಥ ಮಾಹಿತಿಗಳನ್ನ ಹಾಸ್ಪಿಟ್ಲನ್ನು ನಾನು ತಂದೆ, ಹಣ ಬಿಡುಗಡೆ ನಾನು ತಂದೆ ಅಂತೇಳಿ ಯಾಕೆ ಒಂದು ಒಳ್ಳೆ ಕೆಲಸಕ್ಕೆ ವಿಘ್ನಗಳನ್ನ ಯಾಕೆ ಮಾಡಬೇಕು? ಏಕೆಂದರೆ ಇವತ್ತು ಒಂದು ತುಂಬ ಹಿರಿಯರಾಗಿದ್ದೀರಾ, ಇವತ್ತು ನೀವು ಹಿರಿಯರಾಗಿ ಜನಗಳಿಗೆ ಒಂದೊಳ್ಳೆ ಮಾಹಿತಿನ ಕೊಡಬೇಕು. ಮತ್ತು ಅಭಿವೃದ್ಧಿ ಅಂದಾಗ ಯಾರೇ ಆಗಿರಲಿ ಪಕ್ಷಾತೀತವಾಗಿ ಸಪೋರ್ಟ್ ಮಾಡಬೇಕು. ಅದಕ್ಕೆ ಆ ಅಭಿವೃದ್ಧಿಗೆ ಸಪೋರ್ಟ್ ಮಾಡೋದು ಬಿಟ್ಬಿಟ್ಟು ಇನ್ನೊಬ್ಬರನ್ನ ಕಾಲು ಎಳೆದು ಯಾವುದೇ ಒಬ್ಬ ವ್ಯಕ್ತಿನ ತೇಜೋವಧೆ ಮಾಡಿ ಆ ವ್ಯಕ್ತಿ ಸರಿ ಇಲ್ಲ, ಅವ್ರು ಮಾಡ್ತಕ್ಕಂಥ ಕೆಲಸ ಸರಿ ಇಲ್ಲ ಅಂತ ಹೇಳಿ ಆ ವ್ಯಕ್ತಿನ ನಾವು ಯಾವತ್ತೂ ಸಹ ಆ ಒಂದು ಕೆಳಮಟ್ಟಕ್ಕೆ ಎಳೆದು ನಮ್ಮನ್ನು ನಾವು ಬಯಲಿಗೆಳ್ತಕ್ಕಂಥ, ನಮ್ಮನ್ನು ನಾವು ಬೆತ್ತಲೆ ಮಾಡ್ಕೊತಕ್ಕಂಥ ಕೆಲಸನ ಯಾರೂ ಕೂಡ ಮಾಡಬಾರ್ದು. ಅದರಿಂದ ನಾವೇನಪ್ಪ ಅಂತಂದರೆ ಈ ಒಂದು ವಿಚಾರನ ಮತ್ತೆ ಚರ್ಚೆ ಮಾಡಿ ಆ ಥರ ಏನಾದರೂ ಮಾಜಿ ಶಾಸಕರಲ್ಲಿ ಅವರು ಮಾಡಿರ್ತಕ್ಕಂಥ ಕೆಲಸಗಳು ಅಂದರೆ ಅದನ್ನು ಖಂಡಿತ ಬೇಕಾದ್ರೆ ಅವರನ್ನು ಹೇಳಿ, ನಾವು ಅದನ್ನು ಸಹ ಅದನ್ನು ಬಿತ್ತರಿಸ್ತೀವಿ. ಆದರೆ ಈ ರೀತಿ ಮಾಹಿತಿ ಇಲ್ದಲೇ ಇರ್ತಕ್ಕಂಥದ್ದು, ಸರಿಯಾದ ದಾಖಲಾತಿಗಳು ಇಲ್ದಲೇ ಇರ್ತಕ್ಕಂಥ ವಿಚಾರಗಳನ್ನ ಜನಗಳಿಗೆ, ಸಾರ್ವಜನಿಕರಿಗೆ ತಪ್ಪು ಮಾಹಿತಿಗಳನ್ನ ಕೊಡಬಾರ್ದು ಅಂತ ಹೇಳ್ತಾ, ಸೊ ಜೊತೆಗೆ ಈಗ ಇತ್ತೀಚಿನ ದಿನಗಳಲ್ಲಿ ಏನು ಒಂದು ಬೆಳವಣಿಗೆಗಳು ಆಗ್ತಾ ಇದೆ ಹಾಸ್ಪಿಟ್ಲುಗಳ ಬಗ್ಗೆ, ಆ ಬೆಳವಣಿಗೆಗಳ ಜೊತೆಗೆ ಹೇಳಬೇಕಪ್ಪ ಅಂತಂದರೆ ಇವತ್ತು ಮೈಲ್ನಹಳ್ಳಿಯಲ್ಲಿ ಜಾಗ ಮಂಜೂರಾಗಿತ್ತು. ಮೈಲ್ನಹಳ್ಳಿಯಲ್ಲಿ ಜಾಗ ಮಂಜೂರಾಗಿರ್ತಕ್ಕಂಥದ್ದನ್ನು ಸ್ಥಳಾಂತರ ಯಾಕೆ ಮಾಡಿದ್ದಾರೆ ಅನ್ನೋದನ್ನ ಅದ್ರ ಬಗ್ಗೆ ವಿಚಾರಣೆ ಮಾಡ್ತಾ ಹೋದಾಗ, ಯಾಕಂದರೆ ಒಂದು ಟಿ ಬೇಗೂರು ಬಂದು ಇವತ್ತು ಹೈವೇ ಆದೋಗ್ತಕ್ಕಂಥ ಜಾಗ, ಜೊತೆಗೆ 4 ಒಂದು ಏನು ಇಲ್ಲಿ ಇರ್ತಕ್ಕಂಥ ಪಂಚಾಯತಿಗಳಿದೆ, ಅಂದರೆ ಹೋಬಳಿಗಳಿದ್ದಾವೆ. ನೆಲಮಂಗಲ ತಾಲೂಕಿನ 4 ಹೋಬಳಿಗಳಿಗೆ ತುಂಬ ಅನುಕೂಲ ಆಗಲಿ, ಜೊತೆಗೆ ಹೆಚ್ಚು ಒಂದು ಅಪಘಾತಗಳು ಆಗ್ತಾ ಇರ್ತಕ್ಕಂಥದ್ದು, ಕೇಸ್ಗಳು ಬರ್ತಾ ಇರ್ತಕ್ಕಂಥದ್ದು ಹೈವೇ ಸೆಂಟ್ರಲ್ಲಿ, ಹೈವೇ ರಿಲೇಟೆಡ್ ಆಗಿ. ಮತ್ತು ಯಾವುದೇ ಒಂದು ಸರ್ಕಾರಿ ಆಸ್ಪತ್ರೆ ಬೇಕು ಅಂದಾಗ ಒಂದು ಡಾಬಸ್ಪೇಟೆಗೆ ಹೋಗಬೇಕು, ಇಲ್ಲ ನೆಲಮಂಗಲ ಬರಬೇಕು. ಡಾಬಸ್ಪೇಟೆಗೆ ಎಲ್ಲರಿಗೂ ಗೊತ್ತಿದ್ದಂಗೆ ಎಲ್ಲ ಅನುಕೂಲ ಇರ್ತಕ್ಕಂಥ ಹಾಸ್ಪಿಟ್ಲ್ ಇಲ್ಲ. ಇನ್ನು ನೆಲಮಂಗ್ಲಕ್ಕೆ ಬರಬೇಕು ಅಂತಂದಾಗ ಹೈವೇಲಿ ಪಾಸ್ ಆಗಬೇಕು ಅಂತಂದಾಗ ಅನಾನುಕೂಲ ಸಾರ್ವಜನಿಕರಿಗೆ ಆಗ್ತಾ ಇದೆ. ಈ ಒಂದು ಉದ್ದೇಶನ ಇಟ್ಕೊಂಡು ಮಾನ್ಯ ಶಾಸಕರು ಎಲ್ಲರಿಗೂ ಒಂದು ತುಂಬ ಉಪಯೋಗ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ, ಸದುದ್ದೇಶದಿಂದ 100 ಹಾಸಿಗೆ ಉಳ್ಳ ಒಂದು ಆಸ್ಪತ್ರೆಯನ್ನು ಈ ಒಂದು ಟಿ ಬೇಗೂರಿನಲ್ಲೇ ಮಂಜೂರು ಮಾಡಿ ಅಲ್ಲೇ ಒಂದು ಸ್ಥಳನ ಹುಡುಕಿ ಗುರುತಿಸಿ ಇದನ್ನು ಈ ಒಂದು ಬೆಳವಣಿಗೆ ಮಾಡಬೇಕು, ಅಲ್ಲಿ ಒಂದು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಸೊ ಒಟ್ಟಾರೆ ಏನಪ್ಪ ಅಂದರೆ ಸಾರ್ವಜನಿಕರಿಗೆ ಹೇಳ್ತಕ್ಕಂಥದ್ದು ಏನು ಒಳ್ಳೇದು ಯಾವುದಿದೆ, ಏನಿದೆ, ಜೊತೆಗೆ ದಾಖಲಾತಿ ಏನಿದೆ, ಮತ್ತು ಅದನ್ನು ಕೂಲಂಕುಷವಾಗಿ ಅಂದರೆ ಪ್ರತ್ಯಕ್ಷವಾದರೂ ಪ್ರಮಾಣಿಸಿ ನೋಡು ಅನ್ನೋ ಹೇಳ್ತಾರಲ್ಲ, ಆ ರೀತಿ ಯಾವುದೇ ಒಂದು ವಿಚಾರನ 10 ಸಾರಿ ಚರ್ಚೆ ಮಾಡಿ ಆ ವಿಚಾರನ ತಿಳ್ಕೊಂಡು ನಾವು ಅದನ್ನು ಆ ವಿಷಯ ಬಗ್ಗೆ ತಿಳ್ಕೊಂಡು ಮುಂದೆ ಮಾತಾಡಬೇಕು ಅಂತ ಹೇಳ್ತಾ, ಇನ್ನೂ ಹೆಚ್ಚಿನ ವಿಷಯಗಳಿಗೆ ಮುಂದಿನ ಸಂಚಿಕೆಯಲ್ಲಿ ಬಂದು ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ ಸ್ನೇಹಿತರೆ.